ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಸ್ಪೆಷಲ್ ಅಂತಲೇ ಹೇಳ್ಬೋದು. jaimahlkal ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ, ಎಲ್ರಿಗೂ ಗೊತ್ತಿದೆ. ಯಾಕಂದರೆ jaimahlkal ಅನ್ನೋ ಒಂದು ಪದ ನಮ್ಮ ಧ್ರುವಂತ್ ಅವರಿಗಿಂತನೂ ಜಾಸ್ತಿ ಫೇಮಸ್ ಆಗೋಯಿತು ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಸೊ ಧ್ರುವಂತ್ ಅವರ ಆಟದ ಬಗ್ಗೆ ಒಂದು ಸಣ್ಣದಾಗಿ ನನಗೆ ಗೊತ್ತಿರುವ ಹಾಗೆ ನಾನೊಂದು ವಿಶ್ಲೇಷಣೆ ಮಾಡುತ್ತೇನೆ. ಸೊ ಯಾವ ರೀತಿ ಅವರು ಒಂದು ಮಾತಾಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಕ್ಯಾರೆಕ್ಟರ್ ಅಂದರೆ ಒಂದು ಕ್ಲೀನಿಂಗ್ನೆಸ್ ಆಗಿರ್ಬೋದು, ಅವರಾಯಿತು ಅವರ ಕೆಲಸ ಆಯಿತು ಅಂತ ಇದ್ದ ಧ್ರುವಂತ್ ತುಂಬ ಚೆನ್ನಾಗಿ ಅನಿಸಿದರು. ಬಟ್ ಎಲ್ಲಿ ಅವರು ಎಡವಿದ್ರು ಅಂದರೆ ತನಗಲ್ಲದ ವಿಷಯಗಳು ಕೂಡ rakshitha ನನ್ನು ಪದೇ ಪದೇ ಟಾರ್ಗೆಟ್ ಮಾಡೋದಾಗಿರ್ಬೋದು. ಇಲ್ಲಿ ಅವರಿಗೆ ಬೇಕಾದವರು ಅಂದರೆ ಯಾರೂ ಇರಲಿಲ್ಲ, ಅಶ್ವಿನಿ ಮತ್ತು ಜಾಹ್ನವಿ ಅವರನ್ನು ಬಿಟ್ಟು ಅವರಿಗೆ ಬೇಕಾದವರು ಅಂತ ಯಾರೂ ಇರಲಿಲ್ಲ. ಅದನ್ನು ಮಾಡಿಕೊಂಡಿದ್ದು ಧ್ರುವಂತ್ ಅವರೇ. ಸೊ ಅವರು ಹೆಣ್ಣು ಮಕ್ಕಳ ಬಗ್ಗೆ ಒಂದು ಟೀಕೆ ಮಾಡಿರ್ತಾರೆ, ನಾನು ಸಿಂಗಲ್, ನಾನು ಲವ್ ಮಾಡಲಿಕ್ಕೆಲ್ಲ ಬಂದಿಲ್ಲ ಇಲ್ಲಿ, ನಾನು ಈ ರೀತಿ, ನಾನು ಆ ರೀತಿ ಅಂತ ಹೇಳಿರ್ತಾರೆ. ಬಟ್ ಇದೇ ಧ್ರುವಂತ್ ಅವರು ಮೊನ್ನೆ ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ, ಹೌದು ಮೇಡಮ್, ನನಗೆ ಎಲ್ಲವೂ ಸಿಕ್ತು ಬಿಗ್ ಬಾಸಲ್ಲಿ, ಬಟ್ ನಾನು ಒಂದು ಅಂದ್ಕೊಂಡಿದ್ದೆ ಯಾರಾದರೂ ಯಾವುದಾದ್ರೂ ಒಂದು ಹುಡುಗಿ ಸಿಗುತ್ತೆ, ನನಗೂ ಒಂದು ಪೇರ್ ಆಗುತ್ತೆ ಅಂತ ಹೇಳಿದರು. ಸೊ ಇಲ್ಲಿ ನನಗೆ ಧ್ರುವಂತ್ ಅವರು ಎಲ್ಲೋ ಒಂದು ಕಡೆ ಏನು ಇವರು ಈ ರೀತಿ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಒಳಗಡೆ ಕೂಡ ತುಂಬ ಒಂದು ಮಾತುಗಳನ್ನು ಅವರು ಹೇಳಿದ್ದು ಉಂಟು, ಹೇಳಿಲ್ಲ ಅಂತ ಹೇಳಿದ್ದು ಕೂಡ ಉಂಟು. ನಮ್ಮ ಕರ್ನಾಟಕ ಜನರು ಎಲ್ಲ ನೋಡಿರ್ತಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದರೆ ಧ್ರುವಂತ್ ಅವರು ಮೇ ಬಿ ಮರ್ತೋಗ್ತಾರಾ ಅಥವಾ ಅವರು ಏನು ಗೊತ್ತಾ, ನಾನು ಕರೆಕ್ಟಾಗಿ ಒಂದು ಅಬ್ಸರ್ವೇಷನ್ ಮಾಡಿದರೆ ಧ್ರುವಂತ್ ಅವರನ್ನು, ಅವ್ರಿಗೆ ಏನು ಗೊತ್ತಾ, rakshitha ಅವರನ್ನು ಟಾರ್ಗೆಟ್ ಮಾಡಿದರೆ ಉಳಿತಾರೆ ಅನ್ನೋದು 100% ಗೊತ್ತಿತ್ತು. ಯಾಕಂದರೆ rakshitha ಅವರು ಫಸ್ಟ್ ಸೇವ್ ಆಗ್ತಾಯಿದ್ರು. ನಂತರದ ದಿನಗಳಲ್ಲಿ ಎಲ್ಲಿ ಅವರು ನಮ್ಮ ಸೀಕ್ರೆಟ್ ರೂಮಿಗೆ ಹೋದರು, ಅಲ್ಲಿ ಅವರಿಗೆ ಕನ್ಫರ್ಮ್ ಆಯಿತು gilli ಅವರು ಟಾಪಲ್ಲಿದ್ದಾರೆ ಅಂತ. ಸೊ ಬಂದಮೇಲೆ gilli ಅವರನ್ನು ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇಲ್ಲಿ ಹೆಂಗೆ ಇವರು ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು gilli ಅವರನ್ನು ಅಂದರೆ, ನೀನು ಏನೂ ಮಾಡು, ನಾನು ನಿನ್ನನ್ನು ಬಿಡಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದರೆ ಒಂದು ಇನ್ಸಿಡೆಂಟ್ ನನಗೆ ನೆನಪಿದೆ, ದೇವರ ಒಂದು ಮುಂದೆ ಬಂದು gilli ಅವರ ಹತ್ರ ಪ್ರಾಮಿಸ್ ಮಾಡ್ತಾರೆ, ನಾನು ನಿನ್ನ ವಿಷಯಕ್ಕೆ ಬರೋದಿಲ್ಲ, ನೀನು ನನ್ನ ವಿಷಯಕ್ಕೆ ಬರಬಾರ್ದು ಅಂತ. ಅಲ್ಲಿಗೆ ಆ ಮ್ಯಾಟ್ರ್ ಕ್ಲೋಸ್ ಆಗಬೇಕಿತ್ತು. ಬಟ್ ಅಲ್ಲಿಂದನೂ ಕಂಟಿನ್ಯೂ ಆಗಿ ಹೆಂಗೆಂಗೆಲ್ಲ ಆಟ ಆಡಿದರು ನಮ್ಮ ಧ್ರುವಂತ್ ಅವರು ಅಂದರೆ, ಅವರು ಗಿಲ್ಲಿಯವರ ಬಗ್ಗೆ ಅಶ್ವಿನಿ ಅವರ ಹತ್ರ ಹಿಂದಿಂದ ಏನೇನೋ ಮಾತಾಡ್ತಾ ಇದ್ದಾರೆ. ಬಟ್ ಧ್ರುವಂತ್ ಅವರು ಏನು ಅಂದ್ಕೊಂಡಿದ್ದಾರೆ ಅಂದರೆ gilli ಅವರು ಅವರ ಬಗ್ಗೆ, ಅಂದರೆ ಇವು ನಮ್ಮ gilli ಅವರು ಧ್ರುವಂತ್ ಅವರ ಬಗ್ಗೆ ಮಾತಾಡಬಾರ್ದು. ಸೊ ಏನು ಲಾಜಿಕ್ ಗುರು ಅಂತಲೇ ಅರ್ಥ ಆಗ್ತಾ ಇರಲಿಲ್ಲ. ಪದೇ ಪದೇ ನಾನು ಲೈವ್ ನೋಡ್ತಾ ಇದ್ದೆ, gilli ಅವರ ಒಂದು ವಿಷಯ ಇಲ್ಲದಿದ್ದರೆ rakshitha ಅವರ ವಿಷಯ ಬಿಟ್ಟು ಧ್ರುವಂತ್ ಅವರ ಬಾಯಿಯಲ್ಲಿ ಏನೂ ಬರ್ತಾ ಇರಲಿಲ್ಲ. ಸೊ ಧ್ರುವಂತ್ ಅವರು ಇವಾಗ ಒಂದೊಂದು ಇಂಟರ್ವ್ಯೂಯಲ್ಲಿ ಒಂದೊಂದು ರೀತಿ ಮಾತಾಡ್ತಾ ಇದ್ದಾರೆ. ನಮ್ಮ ಅಶ್ವಿನಿ ಅವರನ್ನು ಕೂಡ ಒಂದು ಸ್ವಲ್ಪ ದಿನದಲ್ಲಿ ಓವರ್ಟೇಕ್ ಮಾಡೋ ರೀತಿ ಕಾಣ್ತಾ ಇದ್ದಾರೆ. ಬಟ್ ಉಳಿದಂತೆ ಅವರ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಒಂದು ಕ್ಲೀನಿಂಗ್ನೆಸ್ ಆಗಿರ್ಬೋದು, ಒಂದು ಅವರ ಒಂದು ಕಮಿಟ್ ಆಗಿರೋ ವಿಷಯದಲ್ಲಿ ಅವರು ಕ್ಲೀನ್ ಮಾಡೋದು ಆಗಿರ್ಬೋದು, ಎಲ್ಲ ಇಷ್ಟ ಆಯಿತು. ಬಟ್ ಅವರು ಏನು ಗೊತ್ತಾ, ಸುದೀಪ್ ಅವರು ನನಗೆ ತುಂಬ ಇವರಿಗೆ ಬಕೆಟ್ ಹಿಡಿದ್ರು. ಯಾಕೆ ಹಿಡಿತಾ ಇದ್ದಾರೆ ಅಂತ ಗೊತ್ತಿರಲಿಲ್ಲ, ಬಟ್ ಹಿಡಿತಾ ಇದ್ರು ಅಂತೂ 100%. ಸೊ ನಾನು ಅಬ್ಸರ್ವೇಷನ್ ಮಾಡಿದಾಗ ನೀವು ಅಬ್ಸರ್ವೇಷನ್ ಮಾಡಿದ್ರ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇವರಿಗೆ ನನ್ನ ಪ್ರಕಾರ 10ರಲ್ಲಿ 7 ಮಾರ್ಕ್ ನಾನು ಕೊಡ್ತೇನೆ. ಸೊ ನೀವು ಎಷ್ಟು ಅಂಕ ಕೊಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. jaimahlkal.